ವಿಧಾನ ಪರಿಷತ್ ಸದಸ್ಯರಾದ ಬಲ್ಕೀಶ್ ಬಾನು ಅವರು ಗೋವಿಂದಪುರದಲ್ಲಿ ನಿರ್ಮಾಣಗೊಳ್ತಿರತಕ್ಕಂಥ ಆಶ್ರಯ ವಸತಿ ಸಮುಚ್ಚಯವನ್ನ ಸಂಬಂಧಿಸಿದ ಇಲಾಖೆಯ ಇಂಜಿನಿಯರ್ಗಳೊಂದಿಗೆ ಭೇಟಿ ನೀಡಿ ಪರಿಶೀಲಿಸಿದರು. ಅಧಿಕಾರಿ ಇಂಜಿನಿಯರ್ಗಳಿಗೆ ಸೂಕ್ತ ಸಲಹೆ ಸೂಚನೆ ಕೊಟ್ಟರು. ಈ ವೇಳೆ ಮಹಾನಗರ ಪಾಲಿಕೆ ಆಯುಕ್ತರಾದ ಕವಿತಾ ಯೋಗಪ್ಪನವರ್, ಎನ್ಸಿಸಿ ಪ್ರಾಜೆಕ್ಟ್ ಮ್ಯಾನೇಜರ್ ಶ್ರೀನಿವಾಸ್ ಇತರರು ಹಾಜರಿದ್ದರು. ಇದೇ ತಿಂಗಳು ಆರುನೂರ ಐವತ್ತು ಆಶ್ರಯ ಮನೆಗಳನ್ನು ನೀಡಲು ಹಸ್ತಾಂತರ ಮಾಡಲು ಮುಹೂರ್ತ ಫಿಕ್ಸ್ ಆಗಿದ್ದು, ಇತ್ತೀಚೆಗೆ ವಸತಿ ಸಚಿವ ಜಮೀರ್ ಅಹಮದ್ ಅವರು ಸಹ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ.
ಇದ್ರ ಹಿನ್ನೆಲೆಯಲ್ಲಿ ನಮ್ಮ ಮಾನ್ಯ ವಸತಿ ಸಚಿವರಾಗಿರ್ತಕ್ಕಂಥ ಬಿ ಝೆಡ್ ಜಮೀರ್ ಅಹಮದ್ ಅವರಿಗೆ ಸುಮಾರು ಒಂದು ಆರು ತಿಂಗಳಿಂದನೂ ಇದನ್ನು ಕಂಪ್ಲೀಟ್ ಮಾಡಿ ನಾವು ಬೆನಿಫಿಷರೀಸಿಗೆ ಹ್ಯಾಂಡ್ ಓವರ್ ಮಾಡಲೇಬೇಕು ಅಂತ ನಂದೊಂದು ಬಹಳ ಪ್ರಯತ್ನವೂ ಕೂಡ ಇತ್ತು. ಅದರಲ್ಲಿ ನಮ್ಮ ಅಧಿಕಾರಿಯವರು ಇದಕ್ಕೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಒಂದು ಎಲೆಕ್ಟ್ರಿಫಿಕೇಷನ್ದು ಒಂದು ಬಹಳ ದೊಡ್ಡ ಪ್ರಾಬ್ಲಮ್ಮು ಕೂಡ ಹೇಳಿದರು. ಅದಕ್ಕೆ ಒಂದು ವೆಚ್ಚ ಹನ್ನೆರಡು ಕೋಟಿ ಆಗಬೇಕಾಗಿತ್ತು. ಮನೆಗಳಿಗೆ ಈಗಾಗಲೇ ಕನೆಕ್ಷನ್ಸ್ ಎಲ್ಲ ಕೊಟ್ಟು ಈಗ ಆರುನೂರ ಐವತ್ತೆರಡು ಮನೆ ಬೆನಿಫಿಷರೀಸಿಗೆ, ಫಲಾನುಭವಿಗಳಿಗೆ ಕೊಡೋಕ್ಕೆ ರೆಡಿ ಆಗಿರ್ತಕ್ಕಂಥದ್ದು. ಅದರಿಂದ ಈಗ ಸದ್ಯದಲ್ಲೇ ಮಿನಿಸ್ಟ್ರು ಇನ್ಸ್ಪೆಕ್ಷನ್ ಬರುವ ಒಂದು ಹಿನ್ನೆಲೆಯಲ್ಲಿ ನಾವು ಅಧಿಕಾರಿಯವ್ರ ಜೊತೆಗೆ ಒಂದು ಇನ್ಸ್ಪೆಕ್ಷನ್ ಮಾಡಿ ಮತ್ತು ಇನ್ನೇನು ಆಗಬೇಕಾಗಿರ್ತಕ್ಕಂಥದ್ದು, ಜನರು ಬಂದು ಮನೇಲಿ ಇರಬೇಕಾದ್ರೆ ಅವರಿಗೆಲ್ಲ ಸವಲತ್ತು ಕೊಡಬೇಕು, ಏನೇನು ಆಗಬೇಕು ಅಂತ ಅದನ್ನು ಇನ್ಸ್ಪೆಕ್ಷನ್ ಮಾಡೋಕ್ಕೆ ಬಂದಿದ್ವಿ. ಇದು ರಾಜೀವ್ ಗಾಂಧಿ ರೂರಲ್ ವಾಟರ್ ಸಪ್ಲೈಯಿಂದ ಒಂದು ಕುಡಿಯೋ ನೀರಿನ ಯೋಜನೆಯೂ ಕೂಡ ಸದ್ಯದಲ್ಲಿ ಶುರು ಮಾಡಿರ್ತಕ್ಕಂಥದ್ದು. ಈಗಾಗಲೇ ಆಲ್ರೆಡಿ ಕಾರ್ಪೊರೇಷನಿಂದ ನಾಲ್ಕು ಬೋರನ್ನು ಹೊಡೆಸಿ ನೀರು ಕೂಡ ಸಪ್ಲೈ ಆಗ್ತಾ ಇದೆ. ಇದೊಂದು ಹಂತ ಹಂತಾಗಿ ಆಗಿರ್ತಕ್ಕಂಥ ಆಗಬೇಕಾಗಿರ್ತಕ್ಕಂಥ ಕಾರ್ಯಕ್ರಮ. ಆರು ಆರು ತಿಂಗಳಲ್ಲಿ, ಐದಾರು ತಿಂಗಳಲ್ಲಿ ಅಧಿಕಾರಿಯವರ ಒಂದು ಬಹಳ ಆಸಕ್ತಿಯಿಂದ ಎಲ್ಲರೂ ಮನೆ ಕಟ್ಟೋರು, ಕಾಂಟ್ರಾಕ್ಟರು ಕೂಡ, ನಮ್ಮ ಅಧಿಕಾರಿಗಳು ಪದೇ ಪದೇ ಬಂದು ಇನ್ಸ್ಪೆಕ್ಷನ್ ಮಾಡಿ ಜನರಿಗೆ ಕೊಡೋಕ್ಕೆ ಮನೆಯನ್ನು ರೆಡಿ ಆಗಿರ್ತಕ್ಕಂಥದ್ದು. ಮಾನ್ಯ ಮುಖ್ಯಮಂತ್ರಿಗೆ ಈ ಸಭೆಯಲ್ಲಿ ಮತ್ತು ನಮ್ಮ ಹೌಸಿಂಗ್ ಸಚಿವರಿಗೆ ಧನ್ಯವಾದ ಹೇಳ್ತಾ, ನಾನು ಆ ಎಲೆಕ್ಟ್ರಿಫಿಕೇಷನ್ನೇ ಸುಮಾರು ಹನ್ನೆರಡು ಕೋಟಿ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು ಮತ್ತು ನಮ್ಮ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಮಿನಿಸ್ಟರ್ ಆಗಿರ್ತಕ್ಕಂಥ ನಮ್ಮ ರಹೀಮ್ ಖಾನ್ ಅವರು, ಅವರಿಬ್ಬರ ಹತ್ರ ಮಾತಾಡಿ ಆ ಫೈಲನ್ನು ಮೂವ್ಮೆಂಟ್ ಮಾಡಿ ಈಗಾಗಲೇ ಮುಂದಿನ ಕ್ಯಾಬಿನೆಟ್ಟಿಗೂ ಕೂಡ ಆ ಸಬ್ಜೆಕ್ಟನ್ನು ಹೋಗ್ತಾ ಇದೆ. ಸಚಿವರು ಕೂಡ ನಿನ್ನೆ ಮೊನ್ನೆ ನಾವು ಹೋದಾಗ ಸಚಿವರು ಇಪ್ಪತ್ತೊಂದನೇ ತಾರೀಕು ಬರ್ ಬರ್ತೀನಿ ಅಂತ ಒಂದು ಡೇಟು ಕೂಡ ನಿಗದಿ ಮಾಡಿ ಮಾಡಿರ್ತಕ್ಕಂಥದ್ದು. ಶಿವಮೊಗ್ಗ ಜನತೆಗೆ ಒಂದು ಒಳ್ಳೆಯ ಹಬ್ಬದ ವಾತಾವರಣ. ಯಾರ್ಯಾರು ಅರ್ಜಿಗಳನ್ನು ಹಾಕಿದ್ದಾರೆ ಅದರ ಲಾಟ್ರಿ ಮೂಲಕ ಅವರೇ ಬಂದು, ತಾವೇ ಬಂದು ತಮ್ಮ ಹಸ್ತದಿಂದ ಅದನ್ನು ಲಾಟ್ರಿ ತೆಗಿಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಒಂದು ಮನವಿಯನ್ನು ಕೂಡ ಮಾಡಿದ್ವಿ ನಮ್ಮ ಪಕ್ಷದ ಒಂದು ನಾಯ ಲೀಡರ್ಸ್ ಜೊತೆಗೆ. ಅದನ್ನು ಒಪ್ಕೊಂಡು ಅವರು ಕೂಡ ಸುಮಾರು ದಿವಸದಿಂದ ಬರಬೇಕು ಬರಬೇಕು ಅಂತಲೂ ಹೇಳ್ತಾ ಇದ್ರು. ಮೊನ್ನೆ ಬಾಳು ಎಲ್ಲರೂ ಸೇರಿ ಒತ್ತಾಯ ಮಾಡಿದ್ದಕ್ಕೆ ಇಪ್ಪತ್ತೊಂದನೇ ತಾರೀಕು ಬರ್ತೀನಿ ಅಂತ ಒಂದು ಟೆಂಟೇಟಿವ್ ಆಗಿ ಒಂದು ಡೇಟನ್ನು ಕೊಟ್ಟಿರ್ತಕ್ಕಂಥದ್ದು. ಅದು ಮತ್ತೆ ಇನ್ನೊಮ್ಮೆ ಅವ್ರು ಕನ್ಫರ್ಮ್ ಆದಮೇಲೆ ಇನ್ನೊಂದು ನಾನು ಪ್ರೆಸ್ ಮೀಟು ಕೂಡ ಮಾಡಿ ಹೇಳ್ತೀನಿ. ಈ ರೋಡ್ ಕೂಡ ಈ ಫೆಬ್ರವರಿಯಲ್ಲಿ ರೋಡ್ ಮುಗಿಸ್ತೀವಿ ಅಂತಲೂ ಕೂಡ ಈಗ ಕೇಳಿದೆ ನಾನು ಆಗಲೇ ನಾನು ನಾಗಾರ್ಜುನ ಕನ್ಸ್ಟ್ರಕ್ಷನ್.